ಇದು ಕ್ರೋಧಿ ನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಗಳು ಆಗ್ತವೆ ಪಂಚಘಾತಕ ಅಂದರೆ ಭೂಮಿಘಾತಕ ಬ್ರಿಕ್ಸ್ ಬಿಡ್ತಕ್ಕಂಥದ್ದು ನಡುಗ್ತಕ್ಕಂಥದ್ದು ಮತ್ತು ವಿಪರೀತವಾದ ಈಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಟಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಪಾಪ ಜಲವೃಷ್ಟಿಯಾಗ ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ನಾನೀಗೊಂದು ಎರಡು ಮೂರು ತಿಂಗಳು ಹೇಳಿದ್ದೆ ಪರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನ ಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಒಂದು ಎರಡು ಜನ ಪ್ರಧಾನಿಗಳು ಸಾಯ್ತಾರೆ ವಸತಿ ಎಲ್ಲ ಹೇಳಿದ್ದಲ್ಲ ಅದೆಲ್ಲ ನಡೆದೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿತದೆ ಅದರಲ್ಲಿ ಹೀಗಾಗಿ ಈ ಮೊಂದು ಹೇಳಿದ್ದ ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಆದ್ದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗಿದ್ದೆ ಅದಕ್ಕೆ ಯಾವುದೋ ಬೆಳಗ್ಗೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ ಅಲ್ಲಿ ಒಂದು ಕುತ್ತಗ ನಾನು ಕೋಡಿ ಮಟ್ಟಕ್ಕೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಮತ್ತಿನ್ನೂ ಸದಕ್ಕೆ ಕಮ್ಮಿ ಮಾಡಿದ್ಯಾ ಅಂದರು ಉಮಾಪತಿ ಅಂತ ಟಿ ವಿನ ಹೇಳ್ತಿದ್ದೆ ದರ್ಶನ್ಗೌನು ಗಲಾಟೆ ಆಗಿತ್ತಲ್ಲ ಅವನು ನೀನು ಒಳ್ಳೆಯ ತಂದೆ ತಾಯಿ ಮಾತು ಕೇಳು ಅಂತ ಹೇಳಿದರು ಈಗ ನಾನು ಭಾಳ ಸೌಕಾರ ಆಗಿದ್ದೀನಿ ಅವನಿಗೆ ಜಗಳಕ್ಕೆ ಹೋಗ್ಬೇಕಾಯ್ತು ಹೋಗಲಿಲ್ಲ ಅಂತ ಹೇಳ್ತಾ ಟಿ ವಿನಲ್ಲಿ ಹಾಗೆ ಮನುಷ್ಯನಿಗೆ ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಇವತ್ತು ನೋಡ್ತಾ ಇದ್ದಲ್ಲ ಗಲಾಟೆಗಳು ದೊಂಬಿಗಳು ಅವೇನೋ ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿಯೇ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನು ಜನರು ಇಡ್ತಾ ಇದ್ದಾರೆ ಅವರು ಹೇಳೋದು ಯಾಕೆಂದರೆ ತಿದ್ದೊಳ್ಳ್ರಿ ಹಿಂಗೆ ಆಗಬಾರ್ದು ನೀವು ಹಿಂಗಾಗ್ತಾಯಿದ್ದು ನೋಡಿ ಅಲ್ಲಿ ಇವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ದರೆ ಏನೂ ಆಗಲ್ಲ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯೆಯಾಗಿ ನೋಡೋದಿಲ್ಲ ಯಾಕೆ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟು ಓ ಮರೆಯದೇ ಓದುವನು ಅಂದರೆ ಕಣ್ಣು ಬರಿಗಾಲಲ್ಲಿ ನಡೆಯವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗ್ಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಶುಭವೇ ಜಾಸ್ತಿ